ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ನಮಸ್ಕಾರ. ನಾನಿವತ್ತು ಜೀವನದ ಕುರಿತಾದ ಹಾಗೆ ಹಾಗೆ ಪ್ರತಿ ಪ್ರತಿ ಕ್ಷಣದ ಮೌಲ್ಯದ ಕುರಿತು ಮಾತಾಡೋಕೆ ಬಂದೆ. ಈ ಜೀವನ ಪಯಣ ಸಂತೋಷ ದುಃಖ ಸ್ನೇಹ ಪ್ರೀತಿ ಮಮತೆ ವಾತ್ಸಲ್ಯ ಗೌರವ ಅಸಹಾಯಕತೆ ಕೊನೆಗೆ ಹುಟ್ಟಿನಿಂದ ಸಾವು ಸಾವು. ಹಾಗಾಗಿ ಪ್ರತಿ ಕ್ಷಣ ಜೀವಿಸಿ ಜೀವಿಸಿ ಪ್ರತಿ ಕ್ಷಣ ಆನಂದಿಸಿ ಆನಂದಿಸಿ ಈ ಒಂದು ಮಾತುಗಳನ್ನ ಈ ಕ್ಲಿಪ್ಪಿಂಗ್ಸ್ ಮೂಲಕ ಇಷ್ಟಪಡ್ತೀನಿ.
ಈ ಜೀವನ ಎಂಬ ಬಣ್ಣ ಬಣ್ಣದ ಕನಸುಗಳ ಪ್ರಯಾಣದಲ್ಲಿ ನಾವು ಗಳಿಸಿದ ಹಣ ಸ್ಥಿರವಲ್ಲ, ಏರಿದ ಅಧಿಕಾರ ಸ್ಥಿರವಲ್ಲ, ಗಳಿಸಿದ ಅಂತಸ್ತು ಐಶ್ವರ್ಯ ಶಾಶ್ವತವಲ್ಲ. ಈ ದೇಹ ಸೌಂದರ್ಯ, ಅದರ ಹೃದಯ ಬಡಿತ ಯಾವುದೂ ಶಾಶ್ವತವಲ್ಲ. ಬದುಕಿದ್ದಷ್ಟು ದಿನ ಪ್ರತಿ ಕ್ಷಣವೂ ಸಂತೋಷದಿಂದ ಜೀವಿಸಿ, ಪ್ರತಿಯೊಬ್ಬ ಅರ್ಹರನ್ನು ಗೌರವಿಸಿ, ಪ್ರೀತಿಸಿ, ಸಾಧ್ಯವಾದರೆ ವಂಚಿತರ ಕಣ್ಣೊರೆಸೋ ಅಸಹಾಯಕರಿಗೆ ಸಹಾಯ ಹಸ್ತ ಚಾಚಿ. ಇವತ್ತು ನಮ್ಮ ಜೊತೆ ಇರೋರು ನಾಳೆ ಇರ್ತಾರೋ ಅಥವಾ ನಾವು ಅವ್ರ ಜೊತೆಗೆ ಇರ್ತೇವೋ ಇಲ್ವೋ ಯಾವುದಕ್ಕೂ ಗ್ಯಾರಂಟಿ ಇಲ್ಲ. ಈ ಜೀವನ, ಈ ಕ್ಷಣ ಇದೇ ಕೊನೆ ದಿನ ಅಂತ ಹೇಳಿ ಪ್ರತಿ ಕ್ಷಣವನ್ನು ಅರ್ಥಪೂರ್ಣವಾಗಿ ಅನುಭವಿಸಿ ಬದುಕಿ. ನಾವು ಖರೀದಿಸುವಂತಹ ವಸ್ತುಗಳಿಗೆ ಗ್ಯಾರಂಟಿ ಇರಬಹುದು, ಆದರೆ ಈ ನಮ್ಮ ದೇಹಕ್ಕೆ, ಈ ನಮ್ಮ ಜೀವಕ್ಕೆ ನೋ ಗ್ಯಾರಂಟಿ, ನೋ ವಾರಂಟಿ. ಎಲ್ಲರ ಜೀವನದ ದಾರಿ ಸಾಗೋದು ಕೊನೆಗೆ ಸಾವಿನ ಕಡೆಗೇನೆ. ಆ ಪ್ರಯಾಣದಲ್ಲಿ ಸಾವು ಕೆಲವರಿಗೆ ಬೇಗ ಸಿಗಬಹುದು, ಕೆಲವರಿಗೆ ತಡವಾಗಿ ಸಿಗಬಹುದು. ಹಾಗಂತ ಇನ್ನೊಬ್ಬರು ಸಾವನ್ನು ನೋಡಿ ನಕ್ಕರೆ ಆ ಸಾವು ನಿಮ್ಮನ್ನು ನೋಡಿ ನಕ್ಕು ಇದೋ ಬಂದೇ ಎನ್ನಬಹುದು. ಸಾವಿಗೆ ಸಾವಿಲ್ಲ, ಅದು ಅಜರಾಮರ. ಸಾವನ್ನು ಗೆದ್ದವರಿಲ್ಲ, ಸಾವಿಗೆ ಸಾಲ್ವಿಲ್ಲ, ಸಾವಿಗೆ ನಾಳೆ ಬಾ ಅನ್ನೋಂಗಿಲ್ಲ. ಅದು ಬಂದಾಗ ನಾವು ಹೋಗ್ತಾ ಇರಬೇಕು. ಸಾವಿಗೆ ವಯಸ್ಸಿನ ಮಿತಿ ಇಲ್ಲ, ಬಡವ ಶ್ರೀಮಂತ ಅನ್ನೋ ತಾರತಮ್ಯವಿಲ್ಲ. ಸಾವಿನ ಸರತಿ ಸಾಲಲ್ಲಿ ಎಲ್ಲರೂ ನಿಂತಿದ್ದೀವಿ. ಹಾಗಾಗಿ ಚಿಂತೆ ಬಿಟ್ಟು ಚಿಂತನೆ ಮಾಡಿ. ಚಿಂತೆ ಚಿತೆಗೆ ಹತ್ತಿರ ಆಗುತ್ತೆ, ಚಿಂತನೆ ಬದುಕನ್ನು ಬೆಳಗಿಸುತ್ತೆ. ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.